ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಈಗ ಗ್ರೇಡಿಂಗ್ ಮಷೀನಲ್ಲಿ ಅಜ್ವಾನ್ ಕಾಳನ್ನು ಸ್ವಚ್ಛಗೊಳಿಸ್ತಾ ಇದ್ದೀವಿ. ನೀವು ರಾಶಿ ಮಾಡಿರುವ ಕಾಳಲ್ಲಿ ಇರುವ ಕಸ, ಕಡ್ಡಿ, ಧೂಳನ್ನು ಕ್ಲೀನ್ ಮಾಡಲಿಕ್ಕೆ ಬಸವಾ ಇಂಡಸ್ಟ್ರೀಸ್ ಅಲ್ಲಿರುವ ಬೆಸ್ಟ್ ಮಷಿನ್ ಇದಾಗಿದೆ. ಈ ಗ್ರೇಡಿಂಗ್ ಅಲ್ಲಿ ಅನುಗುಣವಾಗಿ ರೈತರಿಗೆ ತಾವು ಬೆಳೆದಂತ ಅಜ್ವಾನ್ಗೆ ಅತ್ಯುತ್ತಮವಾಗಿ ಬೆಲೆ ಮತ್ತು ಬೆಸ್ಟ್ ಪ್ರೈಸ್ ಕೃಷಿ ಮಾರುಕಟ್ಟೆಯಲ್ಲಿ ನೀವು ಪಡೆಯಬಹುದು. ಹಾಗೆಯೇ ಕಡಿಮೆ ಲೇಬರ್ ಅಲ್ಲಿ ಮತ್ತು ಕಡಿಮೆ ಸಮಯದಲ್ಲಿ ಅತಿ ಸ್ವಚ್ಛವಾದ ಅಜ್ವಾನ್ ಅನ್ನು ನೀವು ಪಡೆಯಬಹುದು. ಹಾಗಾಗಿ ರೈತರೇ, ಇನ್ನು ಮುಂದೆ ಅಜ್ವಾನ್ ಕಾಳು ಸ್ವಚ್ಛ ಆಗಲ್ಲ ಎಂಬ ಚಿಂತೆ ಬೇಡ. ಆರಾಮಾಗಿ ನೀವು ಬೆಳೆದಂತ ಕಾಳನ್ನು ಫಸ್ಟ್ ಕ್ಲಾಸ್ ಆಗಿ ಸ್ವಚ್ಛಗೊಳಿಸಬಹುದು. ಬರೇ ಅಜ್ವಾನ್ ಅಷ್ಟೇ ಅಲ್ಲದೆ ಎಲ್ಲಾ ತರಹದ ಕಾಳನ್ನು ಸ್ವಚ್ಛಗೊಳಿಸಬಹುದು. ಈಗ ಒಬ್ಬ ರೈತರು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ.
ನಮಸ್ಕಾರ, ನಾನು ಜಗದೀಶ ಗುರಪ್ಪ ದೇವೂರ್ ಅಂತ, ಇಂಗಳೇಶ್ವರ ಊರು, ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲಾ. ಇಲ್ಲಿ ಏನಪ್ಪಾ ಅಂದ್ರ ಒಂದ್ 50 ಎಕರೆ ಅಜ್ವಾನ್ ಹಾಕಿದ್ದೆ, ಕಟ್ರ್ ಮಿಷಿನ್, ಹಾರ್ಡ್ವೇರ್ ಮಿಷಿನ್ ಹಾಕಿದ್ದೆ. ಅದು ಏನು ಕ್ಲೀನ್ ಆಗ್ಲಾರ್ಕ ಅದು ನಮಗ್ ಭಾಳ ದೊಡ್ಡ ಸಮಸ್ಯೆ ಆಗಿತ್ತು. ಈಗ ಬಸವ ಇಂಡಸ್ಟ್ರಿಯಲ್ ಅಂತೇಳಿ ಹುಬ್ಳಿದಿಂತ್ರ ಒಬ್ರು ಸರ್ ಸಿಕ್ಕಿದ್ರು, ಫೋನ್ ನಂಬರ್ ಸಿಕ್ಕಿತ್ತು. ಹಿಂಗ್ರಿ ಸರ್, ನಾನು ಬರ್ತೀವಿ ಅಂತ ಹೇಳಿ ಕಿಸಿಂದ್ರ ಬಂದು ಅದನ್ನ ನಮಗ ಒಂದು ಅಜ್ವಾನ ಮಿಷನ್ ಚಾಣಿ ಮಾಡೋಂಥದ್ದು ಸೆಟ್ ಮಾಡಿ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂದ್ರ ಈಗ ಮೂರ್ ತರ ಅಂದ್ರ ಇದು ಫಸ್ಟ್ ಒಂದು, ಸೆಕೆಂಡ್ ಒಂದು, ಥರ್ಡ್ ಒಂದು, ಇವು ಮೂರು ಬೀಜನು ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿ ಒಂದ್ ರೇಟಿಗೆ ಮಾರುವಂಗ ಕ್ಲೀನ್ ಮಾಡಿ ಕೊಟ್ಟಿದ್ದಾರ. ಈಗ ಯಾರಾದ್ರೂ ಬೇಕಾದ್ರೂ ಇದು ಬಂದ ಕೇಸಿಂದ್ರ ಇವ್ರಿಗೆ ಬಸವ ಇಂಡಸ್ಟ್ರಿಯಲ್ದವ್ರಿಗೆ ಭೇಟಿ ಆಗ್ಬೇಕು. ಧನ್ಯವಾದಗಳು.
ಈಗ ತಾನೇ ಕೇಳಿದ್ರಲ್ಲ ರೈತರ ಅಭಿಪ್ರಾಯವನ್ನು. ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ.